ಅಬ್ದುಲ್ ಕಲಾಂ ಅವರ ಒಂದು ಉತ್ತಮವಾದಂಥ ಒಂದು ಮಾತಿದೆ, ಪ್ರತಿಯೊಂದು ನೋವು ಒಂದು ಪಾಠವನ್ನು ಕಲಿಸುತ್ತದೆ, ಆದರೆ ಪ್ರತಿಯೊಂದು ಪಾಠ ಒಂದು ವ್ಯಕ್ತಿಯನ್ನು ಬದಲಾಯಿಸುತ್ತದೆ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸಿಂಹರಾಶಿಯ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಸಿಂಹರಾಶಿಯವರಿಗೆ ವರ್ಷಾಂತದ ಈ ಡಿಸೆಂಬರ್ ತಿಂಗಳು ಹೇಳುವಂಥದ್ದು ಅತಿ ಉತ್ತಮವಾಗಿರುವಂಥದ್ದು. ಯಾವುದೇ ರೀತಿಯಾದಂಥ ಒಂದು ಈ ಡಿಸೆಂಬರ್ ತಿಂಗಳಲ್ಲಿ ಗೊಂದಲ ಇಲ್ಲ, ನಷ್ಟ ಇಲ್ಲ, ಯಾವುದೇ ರೀತಿಯಾದಂಥ ಒಂದು ಕಷ್ಟನೂ ಕೂಡ ಇಲ್ಲ. ಆದರೆ ಒಂದು ಮನುಷ್ಯ ಜನ್ಮ ಅಂತಂದ ಮೇಲೆ ಒಂದು ಸ್ವಲ್ಪ ಕಷ್ಟ ಇರ್ತದೆ. ಆದರೆ ನೀವು ಅಂದುಕೊಂಡಿರೋ ರೀತಿಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಕಷ್ಟ ನಷ್ಟ ಹೇಳುವಂಥದ್ದು ಯಾವುದೂ ಇಲ್ಲ. ಹಾಗಾಗಿ ಈ ಸಿಂಹರಾಶಿಯ ಈ ಡಿಸೆಂಬರ್ ತಿಂಗಳ ಭವಿಷ್ಯ ಹೇಗಿದೆ ಅಂದ್ಕೊಂಡು ಒಂದೊಂದಾಗಿ ನಾನು ಹೇಳ್ತಾ ಹೋಗ್ತೇನೆ. ಇದೇ ಡಿಸೆಂಬರ್ ಐದನೇ ತಾರೀಕಿನಿಂದ ಗುರುಬಲ ಮತ್ತೆ ಬರುವಂಥದ್ದು, ಅದು ಕೂಡ ಗುರು ನಿಮ್ಮ ಲಾಭ ಸ್ಥಾನದಲ್ಲಿ ಸ್ಥಿರವಾಗುವಂಥದ್ದು. ಗುರು ನಿಮ್ಮ ಲಾಭ ಸ್ಥಾನದಲ್ಲಿ ಸ್ಥಿರವಾಗಿದ್ದಾಗ ನಿಮ್ಮ ಪ್ರಯತ್ನ ಕಡಿಮೆ ಇದ್ದರೂ ಕೂಡ ಲಾಭ ಹೇಳುವಂಥದ್ದು ಯಥೇಚ್ಛವಾಗಿ ಬರುವಂಥದ್ದು. ನೀವು ಒಂದು ಸ್ವಲ್ಪ ಪ್ರಯತ್ನ ಮಾಡಿದರೂ ಕೂಡ ನಿಮಗೆ ಯಶಸ್ಸು ಹೇಳುವಂಥ ಸಿಗ್ತದೆ. ಹಾಗಾಗಿ ಪ್ರಯತ್ನ ನಿಮ್ದಿರಬೇಕು, ಅದು ಸ್ವಲ್ಪ ಆಗಲಿ ಜಾಸ್ತಿ ಆಗಲಿ ಪ್ರಯತ್ನ ಪ್ರಯತ್ನ ಇರಲೇಬೇಕು. ಗುರುಗ್ರಹ ಇದರಿಂದ ಉತ್ತಮವಾದಂಥ ಲಾಭಗಳು ನಿಮಗೆ ತಂದುಕೊಡ್ತವೆ. ಈ ಗ್ರಹಗಳಲ್ಲಿ ಅದೃಷ್ಟದ ಅಧಿಪತಿ ಅಂದರೆ ಸೂರ್ಯದೇವ. ಸೂರ್ಯದೇವನಿಂದ ಯಾವ ರೀತಿಯಾದಂಥ ಒಂದು ಲಾಭ ಫಲ ಇದೆ ಅಂತಂದರೆ, ಯಾರಿಗೆಲ್ಲ ಸಂತಾನ ಇರಲಿಲ್ಲ ಅವರಿಗೆಲ್ಲ ಒಂದು ಸಂತಾನ ಆಗುವಂತಹ ಒಂದು ಭಾಗ್ಯ ಇದೆ ಮತ್ತು ಒಂದು ಪುಣ್ಯ ಪ್ರಾಪ್ತಿಯ ಒಂದು ಸಮಯ ಅಂತ ಹೇಳಬಹುದು. ಸೂರ್ಯ ನಿಮ್ಮ ಒಂದು ಅದೃಷ್ಟ ಸ್ಥಾನದಲ್ಲಿರಬೇಕಾದ್ರೆ ಒಂದು ಪುಣ್ಯ ಪ್ರಾಪ್ತಿಯ ಸಮಯ ನಿಮಗೆ ಹುಟ್ಕೊಳ್ತದೆ. ಒಂದು ಪುಣ್ಯದ ಕೆಲಸ ಕೂಡ ತಾವು ಮಾಡುವಂಥವ್ರಾಗ್ತೀರಿ. ಹಾಗಾಗಿ ಪುಣ್ಯ ಪ್ರಾಪ್ತಿಯ ಸಮಯ ಕೂಡ ಇದೆ. ಮತ್ತು ಯಾರಿಗೆಲ್ಲ ಸಂತಾನ ಇರಲಿಲ್ಲ ಅವರು ಸ್ವಲ್ಪ ಪ್ರಯತ್ನ ಪಡಬೇಕಾಗ್ತದೆ. ಖಂಡಿತವಾಗಲೂ ಕೂಡ ಈ ಸಂತಾನ ಹೇಳುವಂಥದ್ದು ಕೂಡ ಸಿಂಹರಾಶಿಯವರಿಗೆ ಆಗುವಂಥದ್ದು. ಇನ್ನು ಶನಿಗ್ರಹದ ವಿಚಾರಕ್ಕೆ ಬಂದರೆ ಅಷ್ಟಮ ಶನಿ ಇದೆ ನಿಮಗೆ. ಅಷ್ಟಮ ಶನಿ ಅಂದ ಕೂಡಲೇ ಹೆದರುವಂಥದ್ದು ಅವಶ್ಯಕತೆ ಏನಿಲ್ಲ. ಯಾಕಂತಂದರೆ ಗುರುಬಲ ಇರಬೇಕಾದ್ರೆ ಶನಿಯ ಆಟ ಅಷ್ಟೊಂದು ನಡೆಯೋದಿಲ್ಲ. ಹಾಗಾಗಿ ಅಷ್ಟಮ ಶನಿ ಇದ್ದರೂ ಕೂಡ ಈ ಗುರುಬಲದ ಜೊತೆಗೆ ನಿಧಾನವಾಗೇ ಇರ್ತದೆ. ಹಾಗಾಗಿ ಯಾವುದೇ ರೀತಿಯಾದಂಥ ಒಂದು ನಷ್ಟ ಹೇಳುವಂಥದ್ದು ನಿಮಗೆ ಬರೋದಿಲ್ಲ. ಆದರೆ ಎಲ್ಲೋ ಒಂದು ಕಡೆಗೆ ನೀವು ಅಷ್ಟಮ ಶನಿಗೆ ಏನಾದರೂ ಪರಿಹಾರ ಮಾಡಬೇಕಂತ ಕೇಳಿದರೆ ಯಾವುದೋ ಮಹಾನಂತ ದೊಡ್ಡ ಖರ್ಚು ಮಾಡಿಕೊಳ್ಳುವಂಥ ಪರಿಹಾರಕ್ಕೆ ಏನು ಹೋಗಬೇಡಿ. ಪ್ರತಿ ಶನಿವಾರ ದಿನದಂದು ನೀವು ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಎಳ್ಳೆಣ್ಣೆಯ ಒಂದು ಚಿಕ್ಕ ಒಂದು ಹತ್ತು ರೂಪಾಯಿದು ಇಪ್ಪತ್ತು ರೂಪಾಯಿದು ಒಂದು ಪ್ಯಾಕೆಟ್ ತೊಗೊಳ್ಳಿ. ಅಲ್ಲಿ ಬಟ್ಲಿಟ್ಟಿರ್ತಾರೆ. ಆ ಬಟ್ಲಲ್ಲಿ ಬಂದುಬಿಟ್ಟು ಆ ಎಣ್ಣೆನ ಹಾಕಿಬಿಟ್ಟು ನಿಮ್ಮ ಮುಖದ ಛಾಯೆ ನೋಡಿ ಆ ಶನಿ ಮಹಾತ್ಮನ ದೇವಸ್ಥಾನದ ಮುಂದೆ ಏನು ದೀಪ ಇಟ್ಟಿರ್ತಾರೋ ಆ ದೀಪದಲ್ಲಿ ಆ ಎಣ್ಣೆಯನ್ನು ಹಾಕಿ. ಇದು ಒಂದು ಹನ್ನೊಂದು ಶನಿವಾರ ತಾವು ಮಾಡಿದ್ದೇ ಹೌದಾದರೆ ಈ ಅಷ್ಟಮ ಶನಿಯ ಯಾವುದೇ ರೀತಿಯಾದಂಥ ಒಂದು ನಷ್ಟ ಕಷ್ಟ ಒಂದು ಸಮಸ್ಯೆ ಹೇಳುವಂಥದ್ದು ದೂರ ಆಗ್ತದೆ. ನೀವು ಇನ್ನೊಂದು ಮಾತು ಕೇಳ್ಬೋದು, ನೀವು ಇಷ್ಟೆಲ್ಲ ಹೇಳಿದ್ರಿ ಆದರೂ ಕೂಡ ನಮ್ಮದು ಜೀವನ ಇದ್ದಂಗೆ ಇದೆ ಅಂದ್ಕೊಂಡು ಹೇಳ್ಬೋದು. ಆದರೆ ನಾವಿಲ್ಲಿ ಹೇಳ್ತಾ ಇರುವಂಥದ್ದು ನಿಮ್ಮ ರಾಶಿಯ ಗೋಚಾರ ಫಲವಷ್ಟೇ. ಹಾಗಾಗಿ ಯಾರಿಗೆಲ್ಲ ಇಂಥ ಒಂದು ತೊಂದರೆ ಇದ್ದವರು, ತೊಂದರೆಯಲ್ಲಿ ಸಿಕ್ಕಾಕೊಂಡವರು ಇದ್ದರೆ ನಿಮ್ಮ ಜನ್ಮ ಜಾತಕವನ್ನು ಒಮ್ಮೆ ನುರಿತ ಜ್ಯೋತಿಷಿಗಳಿಗೆ ತೋರಿಸಿ ಖಂಡಿತವಾಗಲೂ ಕೂಡ ನಿಮ್ಮ ಒಂದು ಜನ್ಮ ಕುಂಡಲಿಯಲ್ಲಿ ನಿಮ್ಮ ಭವಿಷ್ಯ ಅಡಗಿರ್ತದೆ. ಅದನ್ನು ಯಾವ ರೀತಿ ಇದೆ ಮುಂದೆ, ಅಥವಾ ಯಾವ ರೀತಿಯಾದಂಥ ಒಂದು ಶುಭ ಫಲ ಇದೆ, ಯಾವ ರೀತಿಯಾದಂಥ ನಷ್ಟ ಆಗ್ಬೋದು ಹೇಳುವಂಥದ್ದು ನೀವು ಕಂಡುಹಿಡ್ಕೋಬೋದು. ಹಾಗಾಗಿ ನಿಮ್ಮ ಜನ್ಮ ಜಾತಕವನ್ನು ನುರಿತ ಜ್ಯೋತಿಷಿಗಳಿಗೆ ತೋರಿಸಿ ಅದರಿಂದ ಒಂದು ಪರಿಹಾರ ಹೇಳುವಂಥದ್ದು ಕಂಡುಕೊಳ್ಳಿ. ಸಿಂಹರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಒಂದು ಧಾರ್ಮಿಕತೆ ಜಾಸ್ತಿ ಆಗುವಂಥದ್ದು, ನಿಮಗೆ ದೇವರ ಮೇಲೆ ಒಂದು ನಂಬಿಕೆ ಬರುವಂಥದ್ದಾಗಿರ್ಬೋದು, ಅಥವಾ ದೇವರ ಮೇಲೆ ಬಂದುಬಿಟ್ಟು ಒಂದು ಭಕ್ತಿ ಜಾಸ್ತಿ ಆಗುವಂಥದ್ದಾಗ್ಬೋದು. ಇದೆಲ್ಲ ಆಗ್ತದೆ ಈ ಡಿಸೆಂಬರ್ ತಿಂಗಳಲ್ಲಿ. ನೀವು ಕೇಳ್ಬೋದು, ನಾನು ಮೊದಲಿಂದನೂ ದೇವಭಕ್ತನೇ, ನನಗೆ ದೇವರ ಮೇಲೆ ನಂಬಿಕೆ ಇದೆ ಅಂದ್ಕೊಂಡು. ನಂಬಿಕೆ ಇದ್ದವ್ರ ಪ್ರಶ್ನೆ ಬಗ್ಗೆ ನಾನು ಹೇಳ್ತಾ ಇಲ್ಲ. ಆದರೂ ಕೂಡ ನಿಮ್ಗೆ ಎಷ್ಟೇ ನಂಬಿಕೆ ಇರಲಿ, ನೀವು ಯಾವುದೇ ರೀತಿ ದೇವ್ರ ಜೊತೆಗೆ ನೀವು ಒಂದು ದರ್ಶನ ಮಾಡೋದಾಗಿರಲಿ ಅಥವಾ ಒಂದು ಕೆಲವೊಂದು ಸೇವೆಗಳನ್ನು ಅರ್ಪಿಸುವಂಥದ್ದಾಗಲಿ ಮಾಡ್ಕೊಂಡು ಬಂದರೂ ಕೂಡ ಈಗ ಈ ಡಿಸೆಂಬರ್ ತಿಂಗಳಲ್ಲಿ ಇನ್ನೊಂದು ಸ್ವಲ್ಪ ಹೆಚ್ಚಾಗುವಂಥದ್ದಾಗ್ತದೆ. ಆತ್ಮವಿಶ್ವಾಸ ಜಾಸ್ತಿ ಆಗುವಂಥದ್ದು. ಈಗ ಏನು ಒಂದೂವರೆ ತಿಂಗಳು, ಕಳೆದ ಒಂದೂವರೆ ತಿಂಗಳಲ್ಲಿ ನಿಮಗೆ ಗುರುಬಲ ಇರಲಿಲ್ಲ, ಒಂದು ಸ್ವಲ್ಪ ಕಸಿಮಿಸಿ ಇರ್ಬೋದು ನಿಮ್ಮ ಒಂದು ತಲೆಯೊಳಗಡೆಗೆ, ಅಥವಾ ನಿಮ್ಮ ಮನಸ್ಸಿನಲ್ಲಿ ಒಂದು ಸ್ವಲ್ಪ ಗೊಂದಲಗಳು ಇರ್ಬೋದು. ಆದರೆ ಈಗ ಮತ್ತೆ ಈ ಐದನೇ ತಾರೀಕಿನಿಂದ ಮತ್ತೆ ಗುರುಬಲ ಬರ್ತದೆ, ಅಂತ ಕಸಿಮಿಸಿಗಳೆಲ್ಲ ಹೋಗ್ತದೆ. ಆತ್ಮವಿಶ್ವಾಸ ಹೇಳುವಂಥದ್ದು ಜಾಸ್ತಿ ಆಗ್ತದೆ, ಮತ್ತೆ ಧೈರ್ಯ ಹೇಳುವಂಥದ್ದು ಕೂಡ ನಿಮಗೆ ಜಾಸ್ತಿ ಆಗ್ತದೆ. ಆದರೆ ಸಿಂಹರಾಶಿಯವರು ಬೈ ಬರ್ತ್ ಹುಟ್ಟಿನಿಂದಲೇ ಬಂದುಬಿಟ್ಟು ಧೈರ್ಯವಂತರು, ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರುವಂಥ ವ್ಯಕ್ತಿಗಳು. ಅವರು ಅಷ್ಟೊಂದೇನು ಹೆದರಿಕೆ ಹೇಳುವಂಥದ್ದು ಅಥವಾ ಹೆದರ್ಕೊಳ್ಳುವಂಥದ್ದು ಭವಿಷ್ಯಕ್ಕೋಸ್ಕರ ಹೇಳುವಂಥದ್ದು ಏನಿಲ್ಲ. ಆದರೂ ಕೂಡ ನೂರಕ್ಕೆ ನೂರು ಜನ ಒಂದೇ ಥರ ಇರೋದಿಲ್ಲ, ಅಥವಾ ಕೈಯಲ್ಲಿರುವಂಥ ಐದು ಬೆರಳು ಕೂಡ ಸರಿಯಾಗಿರೋದಿಲ್ಲ. ಕೆಲವೊಬ್ಬರಿಗೆ ಸ್ವಲ್ಪ ತೊಂದರೆಗಳು ಇರಬಹುದು. ಅಂಥವರಿಗೆ ಈಗ ಧೈರ್ಯ ಹೆಚ್ಚಾಗುವಂಥದ್ದು, ಆತ್ಮವಿಶ್ವಾಸ ಜಾಸ್ತಿ ಆಗುವಂಥದ್ದು ಆಗ್ತದೆ. ಇನ್ನು ಪ್ರತಿಯೊಂದು ರಾಶಿಯವರಿಗೂ ಕೂಡ ಇದು ಇದ್ದಿದ್ದೆ, ಏನಂತಂದರೆ ಹಿತಶತ್ರುಗಳ ಕಾಟ. ಆದರೆ ಇಷ್ಟೊಂದು ದಿನ ನಿಮಗೆ ಈ ಒಂದೂವರೆ ತಿಂಗಳಲ್ಲಿ ನಿಮಗೇನು ಶತ್ರುಗಳಿಗೆ ಎದುರಿಸ್ಲಿಕ್ಕೆ ಆಗಿರಲಿಲ್ಲ ಕೆಲವೊಂದಿಷ್ಟು ಜನರಿಗೆ. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ಎಂತಹ ಶತ್ರು ಬಂದರೂ ಕೂಡ ನೀವು ಅವರಿಗೆ ಎದುರಾಕೊಂಡು ನಿಂತ್ಕೊಳ್ತೀರಿ, ಅವ್ರ ಜೊತೆಗೆ ವಾಗ್ವಾದನೂ ಮಾಡ್ತೀರಾ, ಅವ್ರಿಗೆ ಹಿಮ್ಮೆಟ್ಲಿಕ್ಕೂ ಕೂಡ ನಿಮಗೆ ಒಂದು ಧೈರ್ಯ ಹೇಳುವಂಥದ್ದು ಬರ್ತದೆ. ಹಾಗಾಗಿ ನಿಮ್ಮ ಶತ್ರುಗಳು ನಿಮ್ಮಿಂದ ದೂರ ಪಲಾಯನ ಮಾಡುವಂಥ ಹಲವಾರು ಸಂದರ್ಭಗಳು ಅಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗ್ತದೆ ಮತ್ತು ಈ ಗೋಚಾರ ಫಲದಲ್ಲೂ ಕೂಡ ಇದೆ. ಕುಜಗ್ರಹದ ವಿಚಾರಕ್ಕೆ ಬಂದರೆ ಕುಜ ಪಂಚಮದಲ್ಲಿ, ಕುಜಗ್ರಹ ಪಂಚಮದಲ್ಲಿದ್ದಾಗ ನೀವು ಅಂದ್ಕೋಬೋದು ಕುಜಗ್ರಹ ಪಂಚಮದಲ್ಲಿದೆ ಏನೋ ತೊಂದರೆ ಇದೆಯಾ ಅಂದ್ಕೊಂಡು. ಇಲ್ಲ, ಕುಜಗ್ರಹದಿಂದ ಆ ರೀತಿಯಾದಂಥ ಯಾವುದೇ ತೊಂದರೆ ಇಲ್ಲ. ಕುಜಗ್ರಹದಿಂದ ಒಳ್ಳೆಯ ಫಲಗಳೇ ಇದ್ದಾವೆ. ಅದರಲ್ಲಿ ಮೊದಲನೆಯದಾಗಿ ಹೇಳಬೇಕು ಅಂತಂದರೆ ಮನಸ್ಸಿಗೆ ನಿಮ್ಮ ನೆಮ್ಮದಿ ಜಾಸ್ತಿ ಆಗ್ತದೆ, ಒಂದು ಪೀಸ್ ಆಫ್ ಮೈಂಡ್ಸೆಟ್ ಉಟ್ಕೊಳ್ಳುವಂಥದ್ದಾಗ್ತದೆ. ನಿಮಗೆ ಒಂದು ಶಾಂತ ಚಿತ್ತರಾಗಿ ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳು ಕೈಗೊಳ್ಳಲಿಕ್ಕೆ ಆಗ್ತದೆ. ಖಂಡಿತವಾಗಲೂ ಕೂಡ ಇದೊಂದು ನಿಮ್ಮ ಕುಜಗ್ರಹದಿಂದ ಅತ್ಯುತ್ತಮವಾದಂಥ ಫಲ ಅಂತ ಹೇಳ್ಬೋದು. ಇನ್ನು ಸ್ವಲ್ಪ ತಾವು ಆಲಸ್ಯಗಳು ಆಗ್ತೀರ, ಒಂದು ಸ್ವಲ್ಪ ನಿಮಗೆ ಲೇಜಿನೆಸ್ ಜಾಸ್ತಿ ಆಗ್ತದೆ. ಏನು ಮಾಡಬೇಕು, ಆಮೇಲೆ ಮಾಡಿದರೆ ಆಯಿತು, ನಾಳೆ ಮಾಡಿದರೆ ಆಯಿತು, ಇನ್ನು ಟೈಮ್ ಇದೆ ಹೇಳುವಂಥದ್ದೆಲ್ಲ ನಿಮಗೆ ಯೋಚನೆಗಳು ನಿಮ್ಮ ತಲೆಯೊಳಗಡೆ ಬರ್ತದೆ. ಹಾಗಾಗಿ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿರೋದು ಒಳ್ಳೆಯದು. ಪ್ರತಿ ಕೆಲಸದಲ್ಲೂ ಕೂಡ ನೀವು ಶುರು ಮಾಡಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಮಾಡಿಬಿಟ್ಟು ಶುರು ಮಾಡುವಂಥದ್ದು, ಒಂದು ಸ್ವಲ್ಪ ಟೈಮ್ ತೊಗೊಂಡು ಶುರು ಮಾಡುವಂಥದ್ದು, ಇಂಥವೆಲ್ಲ ಆಗ್ತದೆ. ಇದು ನಾನು ಹೇಳದ್ನಲ್ವ, ಆಲಸ್ಯಗಳ ಲಕ್ಷಣನೇ ಇದು. ನಾಳೆ ಮಾಡಿದ್ರಾಯ್ತು, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡಿದ್ರಾಯ್ತು, ಇನ್ನು ಟೈಮ್ ಇದೆ ಹೇಳುವಂಥದ್ದು. ಕೆಲವೊಂದಿಷ್ಟು ಕುಜಗ್ರಹದಿಂದ ಇಂತಹ ಒಂದು ಲೇಜಿನೆಸ್ ಹೇಳುವಂಥ ಸಿಕ್ ಬರ್ತದೆ. ಖಂಡಿತವಾಗ್ಲೂ ಕೂಡ ಅದನ್ನು ಸ್ವಲ್ಪ ನೀವು ದೂರ ಮಾಡಿಕೊಂಡು ನಿಮ್ಮ ಕೆಲಸದಲ್ಲಿ ನೀವು ಪಟ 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 ಅಂತ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ಕೂಡ ಯಶಸ್ಸು ಹೇಳುವಂಥದ್ದು ಸಿಗ್ತದೆ. ಖರೀದಿಯ ಭಾಗ್ಯ ಅಂದ್ಕೊಂಡು ಬಂದರೆ ಕೆಲವೊಂದಿಷ್ಟು ಆಸ್ತಿ ಖರೀದಿ ಈ ಸಿಂಹರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಆಗುವಂಥದ್ದಿದೆ. ಖಂಡಿತವಾಗ್ಲೂ ಕೂಡ ನೀವು ಕೆಲವೊಂದಿಷ್ಟು ಸೈಟ್ಗಳು ಖರೀದಿ ಮಾಡ್ಬೋದು, ಅಥವಾ ಮನೆಯನ್ನು ಖರೀದಿ ಮಾಡ್ಬೋದು, ಅಥವಾ ಕೆಲವೊಂದಿಷ್ಟು ಫಾರ್ಮ್ ಹೌಸ್ಗಳನ್ನು ಖರೀದಿ ಮಾಡ್ಬೋದು. ಜಮೀನಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಖರೀದಿಯ ಭಾಗ್ಯ ಇದೆ. ಅದು ನಿಮ್ಮ ನಿಮ್ಮ ಒಂದು ಹಣಕಾಸಿನ ಒಂದು ಆರ್ಥಿಕ ಸ್ಥಿತಿಗತಿಯ ಮೇಲೆ ಹೋಗುವಂಥದ್ದು, ಅದು ನಿಮಗೆ ಬಿಟ್ಟಿರುವಂಥ ವಿಚಾರ. ಆದರೆ ನಿಮ್ಮ ಹತ್ರ ಅಷ್ಟೊಂದು ಆರ್ಥಿಕ ಪರಿಸ್ಥಿತಿ ಗಟ್ಟಿಯಾಗಿದ್ದರೆ ಖಂಡಿತವಾಗಲೂ ಕೂಡ ಆಸ್ತಿ ಖರೀದಿಯ ಯೋಗ ಹೇಳುವಂಥದ್ದಿದೆ. ಖರೀದಿ ಮಾಡಿ ಒಳ್ಳೆಯದು ಕೂಡ ಆಗ್ತದೆ ನಿಮಗೆ. ಇನ್ನು ಶುಕ್ರಗ್ರಹ ಕೂಡ ಪಂಚಮದಲ್ಲೇ ಇರುವಂಥದ್ದು. ಇದರಿಂದ ಏನಾಗ್ತದೆ ಕೇಳಿದ್ರೆ, ಶುಕ್ರ ಪಂಚಮದಲ್ಲಿದ್ದಾಗ ಉತ್ತಮವಾದಂತಹ ಧನಾಗಮನ ಆಗುವಂಥದ್ದು. ನೀವು ಹಣಕಾಸು ಒಂದು ಸ್ಥಿತಿಗತಿಯಲ್ಲಿ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಬೆಳೆಯುವಂಥದ್ದು ಆಗ್ತೀರಾ, ಒಂದು ಸ್ವಲ್ಪ ದುಡ್ಡು ಮಾಡುವಂಥದ್ದು ಆಗ್ತೀರಾ, ಮತ್ತು ಕೆಲವೊಂದಿಷ್ಟು ಹಳೆಯ ಹೂಡಿಕೆಗಳು ನಿಮಗೆ ರಿಟರ್ನ್ ಬರುವಂಥದ್ದಿದೆ. ಖಂಡಿತವಾಗ್ಲೂ ಕೂಡ ಸ್ವಲ್ಪ ನೆನ್ಪು ಮಾಡ್ಕೊಳ್ಳಿ, ಯಾವುದೆಲ್ಲ ನಿಮ್ಮ ಹೂಡಿಕೆಗಳು ಅದರೊಂದು ಡ್ಯೂ ಡೇಟಿಗೆ ಬಂದುಬಿಟ್ಟು ನಿಮ್ಗೆ ರಿಟರ್ನ್ ಬರುವಂಥ ಅಮೌಂಟ್ಗಳು ಈ ಡಿಸೆಂಬರ್ ತಿಂಗಳಲ್ಲಿ ಬರುವಂಥದ್ದಿದೆ. ಖಂಡಿತವಾಗ್ಲೂ ಕೂಡ ಈ ಒಂದು ಶುಕ್ರನ ಅನುಗ್ರಹದಿಂದ ಇಂತಹ ಕೆಲವೊಂದಿಷ್ಟು ಹಣಗಳು ಬರುವಂಥದ್ದು, ಅಥವಾ ನೀವು ಯಾವುದಾದ್ರೂ ಒಂದು ಬಿಸ್ನೆಸ್ ಮಾಡ್ತಾ ಇದ್ದರೆ ಅದು ಅತಿ ಉತ್ತಮವಾಗಿ ನಡೆಯುವಂಥದ್ದು, ಅದರಿಂದ ವಿಶೇಷವಾದಂಥ ಒಂದು ಧನಾಗಮನ ಬರುವಂಥದ್ದೆಲ್ಲ ಆಗ್ತದೆ. ಸಿಂಹರಾಶಿಯವರಿಗೆ ಯಾರಿಗೆಲ್ಲ ಬಂದುಬಿಟ್ಟು ಒಂದು ರಾಜಕೀಯ ಪಕ್ಷಗಳಿಂದ ಕೆಲವೊಂದಿಷ್ಟು ಕೆಲಸ ಆಗಿರುವಂಥದ್ದು ಅಥವಾ ಕೆಲಸ ಆಗುವಂಥದ್ದು ಇದ್ದಿದ್ದು ಅದೆಲ್ಲ ಬಂದುಬಿಟ್ಟು ಏನು ಪೆಂಡಿಂಗಲ್ಲಿ ಇತ್ತಲ್ಲ ನಿಮಗೆ, ಇದು ಡಿಸೆಂಬರ್ ತಿಂಗಳಲ್ಲಿ ಕೆಲವೊಂದಿಷ್ಟು ರಾಜಕೀಯ ಕೆಲಸಗಳು ಆಗುವಂಥದ್ದಿದೆ. ಯಾಕಂತಂದರೆ ಸಿಂಹರಾಶಿಯ ರಾಜಕಾರಣಿಗಳಿಗೆ ಈ ಡಿಸೆಂಬರ್ ತಿಂಗಳು ತುಂಬ ಚೆನ್ನಾಗಿದೆ. ಹಾಗಾಗಿ ರಾಜಕಾರಣಿಗಳಿಗೆ ಮಾತ್ರ ಅಲ್ಲ, ಇದೇ ರಾಜಕಾರಣಿಗಳಿಂದ ಜನಸಾಮಾನ್ಯರಿಗೆ, ಅದೇ ಸಿಂಹರಾಶಿಯವರಿಗೆ ಯಾರ್ಯಾರಿಗೆಲ್ಲ ಒಂದು ಕೆಲವೊಂದಿಷ್ಟು ಸ್ವಲ್ಪ ಸಹಾಯಗಳಾಗಬೇಕಿತ್ತು ಅಥವಾ ಕೆಲವೊಂದಿಷ್ಟು ಕೆಲಸಗಳಾಗಬೇಕಿತ್ತು, ನಿಮ್ಮ ಪರ್ಸ್ನಲ್ ಕೆಲಸಗಳು ಅದೆಲ್ಲ ಬಂದುಬಿಟ್ಟು ಡಿಸೆಂಬರಲ್ಲಿ ಆಗುವಂಥದ್ದು. ಒಂದು ಸ್ವಲ್ಪ ನೀವು ಫಾಲೋ ಅಪ್ ಮಾಡಬೇಕು. ಯಾಕಂತಂದರೆ ರಾಜಕಾರಣಿಗಳಿಗೆ ಹಿಡಿಯೋದು ಸುಲಭ ಅಲ್ಲ. ಯಾಕಂದರೆ ಇವತ್ತು ಇಲ್ಲಿದ್ದರೆ ಮತ್ತೊಂದು ನಾಳೆ ಮತ್ತೊಂದು ಕ್ಷೇತ್ರದಲ್ಲಿ ಇರ್ತಾರೆ. ಹಾಗಾಗಿ ಅವ್ರಿಗೆ ಸ್ವಲ್ಪ ಫಾಲೋ ಅಪ್ ಮಾಡಿದರೆ ಖಂಡಿತವಾಗ್ಲೂ ಕೂಡ ನಿಮ್ಮ ರಾಜಕೀಯ ಕೆಲಸ ಹೇಳುವಂಥದ್ದು ಆಗುವಂಥದ್ದು ಆಗ್ತದೆ. ಇನ್ನು ಯಾರೆಲ್ಲ ಬಂದುಬಿಟ್ಟು ಒಂದು ಕಲೆಗೆ ಸಂಬಂಧಪಟ್ಟಂಥ ಉದ್ಯೋಗ ಮಾಡುವವರು, ಅದು ಒಂದು ಸಿನಿಮಾದಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಸೀರಿಯಲ್ಗಳಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಯಾವುದೇ ಒಂದು ಇವೆಂಟ್ ಮ್ಯಾನೇಜ್ಮೆಂಟಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಅಥವಾ ಕಲೆ ಅಂತಂದರೆ ಇಂಟೀರಿಯರ್ ಡಿಸೈನು ಕೂಡ ಬಂತು, ಅಥವಾ ನೀವು ಡ್ರಾಯಿಂಗ್ ಮಾಡುವಂಥವರು ಆಗಿರ್ಬೋದು, ಅಥವಾ ಭಿತ್ತಿ ಚಿತ್ರಗಳನ್ನು ಬಿಡಿಸುವಂಥ ಡ್ರಾ ಆರ್ಟಿಸ್ಟ್ಗಳು ಆಗ್ಬೋದು. ನಿಮಗೆಲ್ಲ ಅತಿ ಉತ್ತಮವಾದಂಥ ಒಂದು ಪ್ರಗತಿಯನ್ನು ಕಾಣಲಿಕ್ಕೆ ಸಿಗ್ತದೆ ಡಿಸೆಂಬರ್ ತಿಂಗಳಲ್ಲಿ. ಅದೇ ರೀತಿಯಾಗಿ ಅದರಿಂದ ಒಂದು ಒಳ್ಳೆಯ ಇನ್ಕಮ್ ಹೇಳುವಂಥದ್ದು ಕೂಡ ತಾವು ಪಡ್ಕೊಳ್ತೀರಾ.
ಖಂಡಿತವಾಗಲೂ ಕೂಡ ಇದರಲ್ಲಿ ನಿಮ್ಮ ಪ್ರಯತ್ನ ಇರಬೇಕು. ಅವಕಾಶಗಳು ತನ್ನಿಂದ ತಾನೇ ನಿಮಗೆ ಹುಡ್ಕೊಂಡು ಬರ್ತದೆ. ಖಂಡಿತವಾಗಲೂ ಕೂಡ ಯಾವತ್ತಿದ್ರೂ ಕೂಡ ಧೈರ್ಯ ಬಿಡಬೇಡಿ. ಸಿಕ್ಕ ಒಂದು ಅವಕಾಶನೇ ಅದು ಶಿಖರದ ಎತ್ತರಕ್ಕೆ ತಾವು ಬೆಳೆಸ್ಕೊಂಡು ಹೋಗಿ ಮುಂದೆ ನಿಮ್ಮ ಹೆಸರು ಎಲ್ಲ ಕಡೆಗೂ ಒಂದು ರಾರಾಜಿಸಲಿ ಅಂದ್ಕೊಂಡು ಹೇಳ್ಕೊಂಡು ನಾನು ಹೇಳ್ತಾ ಇದ್ದೇನೆ ನಿಮಗೆ. ಕುಟುಂಬ ಸೌಖ್ಯ, ಈ ಸಿಂಹರಾಶಿಯವರ ಮನೆಯಲ್ಲಿ ಯಾರ್ಯಾರೆಲ್ಲ ಮನೆಯಲ್ಲಿ ಒಂದು ಸ್ವಲ್ಪ ಕಿರಿಕಿರಿ ಇತ್ತು, ಕೆಲವೊಂದಿಷ್ಟು ಮನೆಯಲ್ಲಿ ಗೊಂದಲಗಳಿತ್ತು, ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಅಥವಾ ಯಾವುದೇ ಒಂದು ಮಕ್ಕಳ ಜೊತೆಗೆ ಒಂದು ವೈಮನಸ್ಸು ಇರ್ಬೋದು, ತಂದೆ ತಾಯಿ ಜೊತೆ ವೈಮನಸ್ಸು ಇರ್ಬೋದು, ನಿಮ್ಮ ಕುಟುಂಬದಲ್ಲಿ ಸಿಂಹರಾಶಿಯ ಕುಟುಂಬದಲ್ಲಿ ಅಂತಹ ಕೆಲವೊಂದಿಷ್ಟು ಕಿರಿಕಿರಿಗಳು ದೂರ ಆಗಿಬಿಟ್ಟು ಕುಟುಂಬ ಸೌಖ್ಯ ಹೇಳುವಂಥದ್ದು ಕಾಣ್ತದೆ. ಇನ್ನೊಂದು ಕುಟುಂಬ ಸಂತೋಷ ಹೇಳುವಂಥದ್ದು ಕಾಣ್ತದೆ. ಎಲ್ಲರ ಮನೆ ದೋಸೆನೂ ತೂತೆ, ಎಲ್ಲರ ಮನೆಯಲ್ಲೂ ಒಂದು ಸಣ್ಣ ಪುಟ್ಟ ಇದ್ದೇ ಇರ್ತದೆ. ಅದರಲ್ಲಿ ಬಡವ ಶ್ರೀಮಂತ ಮಧ್ಯಮ ಅಂದ್ಕೊಂಡು ಏನೂ ಇಲ್ಲ. ಅದು ನಮ್ಮ ನಮ್ಮ ಮೆಂಟಾಲಿಟಿ ಮೇಲೆ ಹೋಗುವಂಥದ್ದು. ನಾವು ನಮ್ಮ ಜೊತೆಯಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ಸಂಗಾತಿ ಜೊತೆಗೆ ನಾವು ಹೊಂದ್ಕೊಂಡು ಹೋಗಬೇಕಾಗ್ತದೆ. ಅದು ಸಿಂಹರಾಶಿ ಇರಲಿ, ಮೇಷರಾಶಿ ಇರಲಿ, ಮಕರ ರಾಶಿ ಇರಲಿ, ಯಾವುದೇ ರಾಶಿ ಇರಲಿ, ಅದೆಲ್ಲ ನಮ್ಮ ನಮ್ಮ ಕೈಯಲ್ಲೇ ಇರ್ತದೆ. ಹೊಂದಾಣಿಕೆ ಮಾಡ್ಕೊಂಡು ಹೋಗಿ, ಈ ಕಿರಿಕಿರಿ ಎಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇನ್ನು ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದರೆ ಅತಿ ಉತ್ತಮವಾಗಿರುವಂಥದ್ದು ಸಿಂಹರಾಶಿಯವರಿಗೆ. ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಒಂದು ಜ್ಞಾನ ಶಕ್ತಿ ಹೇಳುವಂಥದ್ದು ವೃದ್ಧಿ ಆಗ್ತದೆ. ನೀವೇನೇ ಓದಿದರೂ ಕೂಡ ಅದು ಇಮ್ಮಿಡಿಯೇಟ್ಲಿ ನಿಮಗೆ ಅರ್ಥ ಆಗುವಂಥದ್ದು ಆಗ್ತದೆ. ಹಾಗಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ಅತಿ ಹೈಯರ್ ಎಜುಕೇಷನ್ ಮಾಡ್ತಿರುವಂಥ ಒಂದು ವಿದ್ಯಾರ್ಥಿಗಳಿವರೆಗೂ ತುಂಬ ಚೆನ್ನಾಗಿದೆ. ಅದೇ ರೀತಿಯಾಗಿ ಯಾರೆಲ್ಲ ಬಂದುಬಿಟ್ಟು ಒಂದು ಕೆಲಸದ ಮೇಲೆ ಇದ್ದು ಬೇರೆ ಬೇರೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾರೆಲ್ಲ ತಯಾರು ಮಾಡ್ತಾ ಇದ್ದೀರಾ, ಅದು ಬ್ಯಾಂಕ್ ಎಕ್ಸಾಮ್ ಆಗಿರ್ಬೋದು, ಒಂದು I A S ಇರ್ಬೋದು, ಕೆ ಎ ಎಸ್ ಇರ್ಬೋದು, ಪೊಲೀಸ್ ಎಕ್ಸಾಮ್ ಇರ್ಬೋದು, ಯಾವುದೇ ಒಂದು ನಿಮ್ಮ ಉದ್ಯೋಗಕ್ಕೆ ಸಂಬಂಧಪಟ್ಟ ಯಾರೆಲ್ಲ ಒಂದು ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ದೀರೋ ನಿಮಗೆಲ್ಲ ಅತಿ ಉತ್ತಮವಾಗಿರುವಂಥದ್ದು ಮತ್ತು ಒಳ್ಳೆಯ ಒಂದು ಲಾಭ ಫಲಗಳು ಹೇಳುವಂಥದ್ದು ಕೂಡ ನಿಮಗೆ ಸಿಗುವಂಥದ್ದಾಗ್ತದೆ. ಇನ್ನು ನಿಮಗೆ ಯಾರಿಗೆಲ್ಲ ಬಂದುಬಿಟ್ಟು ಒಂದು ಸ್ವಲ್ಪ ಮಾನಸಿಕವಾಗಿ ನೆಮ್ಮದಿ ಇಲ್ಲ, ಮಾನಸಿಕವಾಗಿ ಸ್ವಲ್ಪ ಕುಗ್ತಾ ಇದ್ದೀರಿ, ತೊಂದರೆಗಳು ಬರ್ತಾ ಇದೆ ಒಂದರ ಮೇಲೆ ಒಂದು, ಆ ರೀತಿ ಇದ್ದಾಗ ನಾನು ಆವಾಗಲೇ ಹೇಳಿದೆ ನಿಮ್ಮ ಜಾತಕ ತೋರಿಸಿ ಅಂದ್ಕೊಂಡು, ಅದು ಬಿಟ್ಟು ಇನ್ನೂ ಏನಾದರೂ ಪರಿಹಾರ ಇದ್ದರೆ ಹೇಳಿ ಅಂದ್ಕೊಂಡಂದರೆ ತಾವು ಖಂಡಿತವಾಗಲೂ ಕೂಡ ಸಿಂಹರಾಶಿಯವರು ತಾಯಿ ದುರ್ಗಾ ಪರಮೇಶ್ವರಿ ಆರಾಧನೆ ಮಾಡಿ ಖಂಡಿತವಾಗಲೂ ಕೂಡ ಇಂಥ ಸಮಸ್ಯೆಯಿಂದ ತಾವು ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅಥವಾ ಯಾವುದೇ ಒಂದು ದೇವಿಯ ದರ್ಶನ ಮಾಡಿ ಇಂತಹ ಪರಿಸ್ಥಿತಿಯಿಂದ ತಾವು ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಈ ನಷ್ಟ ದೂರ ಆಗಿಬಿಟ್ಟು ನಿಮಗೆ ಲಾಭದ ಕಡೆಗೆ ನಿಮ್ಮ ಭವಿಷ್ಯ ಹೋಗ್ತದೆ. ಹಾಗಾಗಿ ದೇವರ ಧ್ಯಾನ ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಒಂದು ವಾಕಿಂಗು, ಒಂದು ಪ್ರಾಣಾಯಾಮ, ಯೋಗಾಸನ ಇಂಥವೆಲ್ಲ ಮಾಡಿ ನಿಮ್ಮ ಪ್ಲ್ಯಾನ್ ಹೇಳುವಂಥದ್ದು ಪರ್ಫೆಕ್ಟ್ ಆಗಿರಲಿ. ಖಂಡಿತವಾಗಲೂ ಕೂಡ ಈ ಡಿಸೆಂಬರ್ ತಿಂಗಳಲ್ಲಿ ಭವಿಷ್ಯ ಹೇಳುವಂಥದ್ದು ಉಜ್ವಲವಾಗಿದೆ. ಹಾಗಾಗಿ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.